ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಸಿಲಿಂಡರಲ್ಲಿ ಗ್ಯಾಸ್ ಎಷ್ಟಿದೆ, ಇದನ್ನು ನೋಡಬಹುದಾ ಅನ್ನೋ ಭಾಳಷ್ಟು ಪ್ರಶ್ನೆ ಬರುತ್ತಲ್ವ? ಸೊ ಇವತ್ತು ನಾನು ಹೇಗೆ ನೋಡೋದು ಅನ್ನೋ ಒಂದು ಟ್ರಿಕ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಏನಾದರೂ ಅಡುಗೆ ಮಾಡ್ತಾ ಇರ್ತೀರಾ, ಯಾವ ಟೈಮಲ್ಲಿ ಖಾಲಿ ಆಗುತ್ತೋ ಏನು ಎತ್ತ ಏನು ಗೊತ್ತಾಗಲ್ವ? ಸೊ ಈ ಟ್ರಿಕ್ಸ್ನ ನೋಡ್ಕೊಳ್ಳಿ, ಸೊ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಹಾಗಾದರೆ ಹೇಗೆ ನೋಡೋದು ಅನ್ನೋ ಕುತೂಹಲ ಆಗ್ತಾ ಇದೆಯಲ್ಲ, ಬನ್ನಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಮಂತಿಂದ ಯೂಸ್ ಮಾಡ್ತಿರುವಂತಹ ಸಿಲಿಂಡರು, ಆ್ಯಸ್ it is ಪಕ್ಕದಲ್ಲಿ ತುಂಬ ಇರುವಂತಹ ಸಿಲಿಂಡರ್, ಓಕೆನಾ? ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ಡಬ್ಬಿಗೆ ನಾನು ನೀರು ಹಾಕ್ಕೊಂಡಿದ್ದೀನಿ. ನಂತರ ಕಾಟನ್ ಬಟ್ಟೆ ಏನು ಮಾಡ್ತಾಯಿದ್ದೀನಿ, ತೊಗೊಂಡ್ಬಿಟ್ಟು ನೋಡಿ ನೀರಲ್ಲಿ ಹತ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಅದ್ಬಿಟ್ಟು ಒದ್ದೆ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಇವಾಗ ಯೂಸ್ ಮಾಡ್ತಿರುವಂತಹ ಸಿಲಿಂಡ್ರಿಗೆ ಟಾಪ್ ಟು ಬಾಟಮ್ವರೆಗೂ ನೋಡಿ ಈ ಥರ ಹಚ್ತಾ ಹೋಗಬೇಕು, ಅಂದರೆ ತೇವಾಂಶ ಮಾಡ್ತಾ ಹೋಗಬೇಕು ಈ ಥರ, ಓಕೆನಾ? ಸ್ವಲ್ಪ ಪ್ರೆಸ್ ಆಗಿಯೇ ಮಾಡಿ. ಸೊ ಆ್ಯಸ್ it is ಇವಾಗ ಪಕ್ಕದಲ್ಲಿ ತುಂಬಿರುವಂತಹ ಸಿಲಿಂಡರ್ಗೆ ಏನು ಮಾಡಬೇಕು, ಸೇಮ್ ಟಾಪ್ ಟು ಬಾಟಮ್ವರೆಗೂ ಹಚ್ತಾ ಬನ್ನಿ, ಓಕೆನಾ? ಇವಾಗ ಹಚ್ತಾ ಹೋದಾಗ ನಿಮಗೆ ತುಂಬಿರುವಂತಹ ಸಿಲಿಂಡ್ರಿಗೆ ಯಾವುದೇ ರೀತಿಯಂತಹ ಚೇಂಜಸ್ ನಿಮಗೆ ಕಾಣಿಸಲ್ಲ. ಯಾಕೆ ಅಂದರೆ ತುಂಬ ಗ್ಯಾಸ್ ಇರುತ್ತೆ. ಸೊ ಹಾಗಾಗಿ ನಿಮಗೇನು ಅದರಲ್ಲಿ ರಿಸಲ್ಟ್ ಗೊತ್ತಾಗಲ್ಲ. ಇವಾಗ ನಾವು ಯೂಸ್ ಮಾಡಿದ್ದೀನಿ ಒಂದು ಮಂತ್ ಅಲ್ವಾ, ಇವಾಗ ಎಷ್ಟು ಯೂಸ್ ಮಾಡಿದ್ದೀನಿ ಅನ್ನೋದು ನಮಗೆ ಗೊತ್ತಾಗಲ್ಲ. ಏನು ಮಾಡಬೇಕು ಅಂದರೆ ನೋಡಿ, ಇವಾಗ ಈ ಟಾಪ್ ಟನ್ನ ಟಾಪಲ್ಲಿರುವಂತಹ ತೇವಾಂಶನ ಅಬ್ಸರ್ವ್ ಮಾಡ್ತಾಯಿರಿ. ಒಂದು ಟೂ ಮಿನಿಟ್ ಆದರೆ ಎಷ್ಟು ನಾವು ಯೂಸ್ ಮಾಡಿದ್ದೀವಿ ಅನ್ನೋದು ಡ್ರೈ ಆಗ್ತಾ ಬರುತ್ತೆ ನೋಡಿ ಅಲ್ವಾ? ಸೊ ಆವಾಗ ನೀವು ಅರ್ಥ ಮಾಡ್ಕೋಬೇಕು ನಾವು ಎಷ್ಟು ಯೂಸ್ ಮಾಡಿದ್ದೀವಿ ಅಂತ. ನೋಡಿ, ಇವಾಗ ನಾನು ಒಂದು ಟೂ ಮಿನಿಟ್ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿವರೆಗೂ ಡ್ರೈ ಆಗ್ತಾ ಇದೆ, ಕಂಠವರೆಗೂ ಏನಾಗಿದೆ ಅಂದರೆ ಡ್ರೈ ಆಗಿಲ್ಲ. ಸೊ ಇವಾಗ ಒಂದು ಕೆ ಜಿಯಷ್ಟು ಇದೆ, ನೋಡ್ತಾ ಇದ್ದೀರಲ್ವಾ? ಇದು ಬಾಟಮಲ್ಲಿ ಇಷ್ಟಿದೆ ಗ್ಯಾಸ್, ಇಲ್ಲಿವರೆಗೂ ಡ್ರೈ ಆಗಿದೆ. ಸೊ ಬಾಟಮಲ್ಲಿ ಡ್ರೈ ಆಗಿಲ್ಲ. ಸೊ ನೀವು ಅರ್ಥ ಮಾಡ್ಕೋಬೇಕು ಇಷ್ಟು ಇದಿದೆ ಗ್ಯಾಸ್ ಅಂತ. ನೋಡಿ, ಈ ಥರ ನೀವು ಮಂತ್ಲ ಮಂತಲ್ಲಿ ಒಂದು ಸತಿ ನೀವು ನೋಡ್ಕೊಬಿಟ್ರೆ ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಸೊ ನೀವು ಕೂಡ ಮನೇಲಿ ಈ ಟ್ರಿಕ್ಸನ್ನು ಫಾಲೋ ಮಾಡಿ ನೋಡಿ, ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ, ಓಕೆನಾ? ಸೊ ಈ ಟ್ರಿಕ್ಸ್ ಏನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ರೆಸಿಪಿಗಳು ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ನನಗೆ ತಿಳಿಸ್ತಾ ಈ ಒಂದು ಟ್ರಿಕ್ಸನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಒಂದು ಹೊಸ ಟ್ರಿಕ್ಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾ ಇರಿ. ಶುಭವಾಗಲಿ, ಬಾಯ್.